ಈ ಕಡೆ ಅಪಹರಣ ಆಯಿತು, ಹೊರಗಡೆ ಏನಾಗ್ತಿದೆ ಅನ್ನುವಂಥದ್ದು ನಿಮಗೆ ರೇಡಿಯೋ ಮೂಲಕ ಮಾತ್ರ ಗೊತ್ತಾಗ್ತಿತ್ತು.
ಹೌದು,
ಆ ಕಡೆ C M S M Krishna ಅವರು ಯಾವ ರೀತಿ ಪ್ರತಿಕ್ರಿಯಿಸ್ತಿದ್ರು, ಅವ್ರಿಗೆ ಡೈಲಿ ಅಪ್ಡೇಟ್ಸ್ ಹೇಗೆ ಹೋಗ್ತಿತ್ತು, ಅವ್ರ ಅಪ್ಡೇಟ್ ಏನು ಬರ್ತಿತ್ತು ಅನ್ನೋಂಥದ್ದು ನಿಮ್ಗೆ ಹೆಂಗೆ ಗೊತ್ತಾಗ್ತಿತ್ತು, ಜೊತೆಗೆ ಏನೇನು ಮಾತಾಡ್ತಾ ಇದ್ರಿ?
ಅವ್ರ ಬಗ್ಗೆ ನಾವು ಅಪ್ಪಾಜಿಯವ್ರ ಬಾಯಲ್ಲೇ ಕೇಳ್ತಾ ಇದ್ವಿ ನಾವು, ಅವ್ರ ವ್ಯಕ್ತಿತ್ವ ಏನು ಅಂತ. ನಿಜವಾಗ್ಲೂ ಅವ್ರು ನಾವು ಚಿರ ಚಿರಋಣಿ, ನಾವು ಅವ್ರಿಗೆ ಯಾವಾಗಲೂ ಅವ್ರನ್ನ ಸ್ಮರಿಸ್ಕೋಬೇಕು. ಅವ್ರು ಇರೋದ್ರಿಂದ ತುಂಬ ಬ್ಯಾಲೆನ್ಸ್ ಮಾಡಿದ್ದಾರೆ ಅದನ್ನು. ಭಾಳ ಕಷ್ಟ ಆಗ್ತಿತ್ತು ಬೇರೆಯವ್ರಿಗೆ, ಯಾಕೆಂದರೆ ಅಣ್ಣವ್ರ ಕಂಡ್ರೆ ಅಷ್ಟು ಪ್ರೀತಿ ಅವ್ರಿಗೆ. ಅವರು ಅವರು ನಿದ್ದೆನೇ ಮಾಡಲ್ಲ ಕಣೆ ಅವರು ಅಂತ ಹೇಳ್ತಾಯಿದ್ರು ಅಲ್ಲಿ ಅವರು. ಅಂಥ ಒಳ್ಳೆ ಮನುಷ್ಯ ಅವರು, ಈ ಅವ್ರಿಗೆ ಒಂಥರ ಒಳಗಡೆ ಇದ್ದಂಗೆ ಆಗ್ಬಿಟ್ಟಿದೆ ಈಗ ಅಂತ ಅವ್ರು ನೆನೆಸ್ಕೋತಾ ಇದ್ರು. ಅದು ಸತ್ಯ ಕೂಡ. ಇಲ್ಲ, ಯಾಕೆಂದರೆ ಅಷ್ಟು ಬ್ಯಾಲೆನ್ಸ್ ಮಾಡಿದ್ದಾರೆ ಅವರು. ಈಗ ಜನಗಳು ತಗೋಬೇಕು, ಈ ಹೊರಗಡೆ ತಗೋಬೇಕು, ಎಲ್ಲ ಅದು ತಗೊಂಡು ಸಹಿಸ್ಕೊಂಡು ಹ್ಯಾಂಡಲ್ ಮಾಡಬೇಕು ಅಂತಿದೆಯಲ್ಲ, ಅದು ಭಾಳ ಕಷ್ಟ. ಆ ಪ ಪುಣ್ಯಾತ್ಮ ಅವರು ಕೈ ಮುಗಿದು ಇದು ಮಾಡ್ಕೋಬೇಕು ಇವತ್ತು, ಸ್ಮರಿಸ್ಕೋಬೇಕು ಅವ್ರಿಗೆ.
ಕುಟುಂಬಸ್ಥರು ಪಾರ್ವತಮ್ಮ ಹೇಗಿದ್ರು, ಶಿವಣ್ಣ, ರಾಘಣ್ಣ, ಈ ಕಡೆ ಅಪ್ಪು ಅವರೆಲ್ಲ ಯಾವ ರೀತಿ ಇದನ್ನ ಆ ವಿಚಾರ ಗೊತ್ತಾಗಿದ ತಕ್ಷಣ ಅವ್ರಿಗೆ ಯಾವ ರೀತಿ ಅನ್ನಿಸ್ತು?
ನಾವು ಒಂಥರ ಕಷ್ಟ ಬೀಳ್ತಾ ಇದ್ವಿ ಕಾಡು ಒಳಗಡೆ, ಅವರು ಕಾಡು ಹೊರಗಡೆ ಒಂಥರ ಕಷ್ಟ ಬೀಳ್ತಿದ್ರು. ಸೇಮ್ ಅಷ್ಟು ಕಷ್ಟ ನೊಂದಿದ್ದಾರೆ ಅವರನ್ನು. ಶಿವಣ್ಣವರೇ ಆಗಲಿ, ರಾಘಣ್ಣವರೇ ಆಗಲಿ, ಅಪ್ಪವರೇ ಆಗಲಿ, ಅಮ್ಮನೇ ಆಗಲಿ, ತುಂಬ ಹೇಳ್ಕೊಳಕ್ಕಾಗಲ್ಲ ಅವರು ಆ ದುಗುಡನ. ಹೆಂಗೆ ನಾವು ಒಂಥರ ತೊಂದರೆ ಪಟ್ಟರೆ ಅವರೊಂದೊಂದು ತೊಂದರೆ ಪಟ್ಟಿದ್ದಾರೆ ಮಾತ್ರ. ಇಲ್ಲಿ ನನ್ನ ಲೈಫಲ್ಲಿ ಏನು ಒಂದು ಸಂತೋಷ ಅಂತಂದರೆ, ಅಪ್ಪಾಜಿ ಜೊತೆಗೆ ಇದ್ನಲ್ಲ ನಾನು ಅಷ್ಟು ದಿನ, ನೂರೆಂಟು ದಿನ ಕೊನೆವರೆಗೂ ನನಗೆ ಇರಿಸ್ತಲ್ಲ.
ಹ್ಮ್ ಅಷ್ಟು ದಿನ ಬೆಳಗ್ಗೆಯಿಂದ ರಾತ್ರಿ.
ಆ ಅದು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ನಾವು ರಿಲೇಷನ್ ಆಗಿದ್ರು ಸ್ವಲ್ಪ ಬಂದು ನೋಡ್ತಿದ್ವಿ, ಹೋಗ್ತಿದ್ವಿ. ಬಟ್ ತುಂಬ ಜೊತೆಯಲ್ಲೇ ಟ್ವೆಂಟಿ ಫೋರ್ ಅವರ್ಸ್ ಜೊತೆಲೇ ಇರಬೇಕು, ಮಾತಾಡಬೇಕು ಅಂತಂದರೆ ಅದು ಸಿಗೋದು ಅಷ್ಟು ಈಸಿ ಅಲ್ಲ. ಅಂದರೆ ಆ ಕಷ್ಟದ ಟೈಮಲ್ಲಿ ಅಂತಿಂತ ಇದಲ್ಲ ಅದು. ಅಪ್ಪಾಜಿ ಹೇಳ್ತಿದ್ರು, ಏನು ಕಳಿಸ್ಬಿಡಿ ಇವನ್ನ, ಕಳಿಸ್ಬಿಡಿ ಅನ್ನೋರು. ನಾನು ಹೋಗ ಹೋಗಲ್ಲ ಅಪ್ಪಾಜಿ. ಆಗ ಅವರು ಲಾಸ್ಟ್ ಲಾಸ್ಟಲ್ಲಿ ನಾನೇ ಅವರು ಆದಾಗ ನಾನು ಸರಿ ಎಲ್ಲ ತಬ್ಕೊಂಡೆಲ್ಲ ಇದು ಮಾಡಿಬಿಟ್ರು. ಅದು ಇನ್ನೂ ಒಂಥರ ನೆನೆಸ್ಕೊಂಡ್ರೆ ಒಂಥರ ಆಗುತ್ತೆ. ನೀನು ಯಾಕೆ ಹೋಗಲ್ಲ ಅಂತಿದ್ದೆ ನನಗೆ ಗೊತ್ತು ಕಣೆ ಅದು. ಅಂದ್ರೆ ನೀನು ಹೋಗಿ ನೀನು ಹೋಗ್ಬೇಕು ಅಂದ್ರೆ ಹೋಗೋಕ್ಕಾಗ್ತಾಯಿಲ್ಲ ಅದು ಅಂತ ಅದೆಲ್ಲ ಇವತ್ತು ನೆನೆಸ್ಕೊಂಬಿಟ್ರೆ ನನಗೆ ಹೊಳೆನಲ್ಲಿ ಒಂದ್ಸರಿ ಮೈ ಮೈಉಜ್ಜಿ ಸ್ನಾನ ಮಾಡಿಸಿದೆ ಅವ್ರಿಗೆ ಒಂದ್ಸರಿ ಹೊಳೆನಲ್ಲಿ.
ಹ್ಮ್ ಹ್ಮ್
ಆವಾಗ ನನಗೆ ಮೈ ಉಜ್ಜಿ ಸ್ನಾನ ಮಾಡಿಸಿದ್ರು. ಅವೆಲ್ಲ ಘಟನೆಗಳನ್ನು ಕಾಡಲ್ಲಿ ನೆನೆಸ್ ನೆನೆಸ್ಕೊಂಡ್ರೆ ಇವತ್ತು ಒಂಥರ ಭಾಳನೇ ಖುಷಿ ಆಗುತ್ತೆ.
ಹ್ಮ್
ಅಯ್ಯೋ ಏನು ಭಾಗ್ಯನಪ್ಪ ನಾವು.
ಇಷ್ಟು ಟೈಮ್ ಅಂತ ಕೊಡ್ತಿದ್ರ ವೀರಪ್ಪನು, ಇಷ್ಟು ಒಳಗೆ ಬಂದ್ಬಿಡ್ಬೇಕು ಸ್ನಾನ ಮಾಡ್ಕೊಂಡು ಜೊತೆಲೇ ಇರ್ತಿದ್ರು.
ಇಲ್ಲ, ಜೊತೆಲೇ ಇರ್ತಿದ್ದ ಅವನು, ಟ್ವೆಂಟಿ ಫೋರ್ ಅವರ್ಸ್ ಜೊತೆಲೇ ಇರ್ತಾವ, ಎನಿ ಟೈಮ್ ಜೊತೆಲೇ ಗನ್ನು ಹಿಡ್ಕೊಂಡು ಜೊತೆಲಿ ಕೂತಿರೋನು.
ಹ್ಮ್ ಏನ್ ಮಾಡೋದು? ಹ್ಮ್
ಬಟ್ ಏನು ಅಂದರೆ ಒಂದು ಇದು ಅಪ್ಪಾಜಿ ಅವ್ರಿಗೆ ಏನು, ನೂರ ಎಂಟು ದಿನ ನಾನು ಕಿಡ್ನ್ಯಾಪರ್ ಜೊತೆಗೆ ಮಲಗ್ತಾನೆ ಇರಲಿಲ್ಲ ಯಾವತ್ತೂ, ಯಾರ ಜೊತೆಲೂ ಮಲಗಲ್ವಂತವನು. ಕಿಡ್ನ್ಯಾಪ್ ಮಾಡಿ ಕರ್ಕೊಂಡೋದು ಅದೊಂದು, ಮತ್ತು ಅವ್ರ ಗ್ಯಾಂಗ್ ಜೊತೆಲೇ ಮಲಗಲ್ಲ ಅವನು,
ಹ್ಮ್
ಅವನೇ ಸಪ್ರೇಟ್ ಮಲಗ್ತಿದ್ದು. ಆದರೆ ನಮ್ಮ ಇದರಲ್ಲಿ ಮಾತ್ರ ನಮ್ಮ ಜೊತೆಗೆ ಮಲಗೋನು. ಆಮೇಲೆ ಅದು ಕಿಡ್ನಾಪ್ ಮಾಡಿದವರು ಯಾವತ್ತೋ ಒಂದು ಸರಿ ಬಂದು ನೋಡೋದಂತೆ, ಯಾವಾಗಲೂ ಒಂದು ಸರಿ ಬಂದು ನೋಡ್ತಿದ್ದ. ಹಂಗಿಲ್ಲ, ನಮಗೇನೂ ತೊಂದರೆ ಆಗಬಾರ್ದು ಅವನು ಮನಸ್ಸಲ್ಲಿತ್ತು, ಅಪ್ಪಾಜಿಯವ್ರಿಗೇನು ತೊಂದರೆ ಆಗಬಾರ್ದು, ಇದಾಗಿರಬೇಕು ಅನ್ನೋದೊಂದು ಇತ್ತು. ಬಟ್ ಯಾವ ಥರ ಹೆಂಗಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದೊಂದು ನಿಜಲ್ಲೂ ನೆನೆಸ್ಕೊಂಡ್ರೆ ಜೊತೆಲೇ ಇದ್ಬಿಟ್ಟಿದ್ದ ಅವನು, ನೂರೆಂಟು ದಿನನೂ ಜೊತೆಲೇ ಇದ್ದ ಅವನು.
ಇನ್ನೊಂದು ಅಪಹರಣ ಆದ ಸಂದರ್ಭದಲ್ಲಿ ಅಪ್ಪಾಜಿಯವರು ಈ ಕಡೆ ಅಪ್ಪು ಅವ್ರ ಮೇಲೆ ಬ್ಲೇಮ್ ಮಾಡ್ತಾ ಇದ್ರಂತೆ. ಅಂದ್ರೆ ಅಪ್ಪಾಜಿ ಅಪಹರಣ ಮಾಡೋದಕ್ಕೆ ವೀರಪ್ಪನವರು ನೀನೇ ಕಾರಣ ಅನ್ನುವಂಥದ್ದು. ಈ ಇದನ್ನ ಈ ವಿಡಿಯೋ ಇತ್ತೀಚೆಗೆ ಸಿಕ್ಕಾಪಟ್ಟೆ ವೈರಲ್ ಆಯಿತು ಅವರ ತೀರ್ಕೊಂಡ ನಂತರ. ಇದು ಹೇಗೆ ಹೆಂಗ್ ಕನೆಕ್ಟ್ ಆಯಿತು, ಯಾಕೆ ಆ ಮಾತು ಹೇಳಿದ್ರು ಅಪ್ಪು ಅವರು?
ಅದೆಲ್ಲ ಸುಳ್ಳು. ಅದು ಅವು ಕೈ ಅದಕ್ಕೂ ಕನೆಕ್ಟು ಇದಕ್ಕೂ ಕನೆಕ್ಟ್ ಅಂತ ಏನಿಲ್ವೇ ಇಲ್ಲ. ಸುಮ್ಮನೆ ಜನ ಹಂಗೆ ಯಾರೋ ರೋಮ ರಬ್ಬಿಸಿ ಬಿಟ್ಬಿಟ್ರು ಅಷ್ಟೇ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.